ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು oats banana milk shake ಮಾಡ್ತಾಯಿದ್ದೇನೆ. ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಓಟ್ಸ್ ತಗೊಂಡಿದ್ದೇನೆ. ಮತ್ತು ಒಂದು ಗ್ಲಾಸ್ ಕೋಲ್ಡು, ಇದು ಬಿಸಿಯಾದ ಕೋಲ್ಡು ಹಾಲು ತಗೊಂಡಿದ್ದೇನೆ. ನಾಲ್ಕು ಇದು ಖರ್ಜೂರ, ಮೂರು ಬಾದಾಮ್ ತಗೊಂಡಿದ್ದೇನೆ. ಮತ್ತು ಒಂದು ಎರಡು ಬಾಳೆಹಣ್ಣು ತಗೊಂಡಿದ್ದೇನೆ. ಈ ರೋ ಇದು ಓಟ್ಸನ್ನು ಫಸ್ಟಿಗೆ ಸ್ವಲ್ಪ ರೋಸ್ಟ್ ಮಾಡುವ. ಓಟ್ಸನ್ನು ಸ್ವಲ್ಪ ರೋಸ್ಟ್ ಮಾಡುವ ಈಗ. ಈಗ ಇದು ರೋಸ್ಟ್ ಆದದ್ದು ಸಾಕು. ಈಗ ಇದಕ್ಕೆ ನಾನು ಬಾಳೆಹಣ್ಣು ಹಾಕ್ತೇನೆ, ಖರ್ಜೂರ, ಬಾದಾಮ್ ಮತ್ತು ಹಾಲು. ಇದನ್ನೀಗ ಗ್ರೈಂಡ್ ಮಾಡುವ. ಇದು ಗ್ರೈಂಡ್ ಮಾಡಿದೆ ಈಗ. ಇದನ್ನೊಂದು ಗ್ಲಾಸಿಗೆ ಹಾಕುವ ಈಗ. ಈಗ ಸ್ವಲ್ಪ ಸಬ್ಜಾ ಬೀಜವನ್ನು ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ರುಚಿಯಾದ oats banana milkshake ready ಆಯಿತು. ತುಂಬ ಟೇಸ್ಟ್ ಆಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.